ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ವೀಕ್ಷಕ ಬಾಂಧವರಿಗೆ ಅಭಿನಂದನೆಯನ್ನು ಸಲ್ಲಿಸುತ್ತಾ 2025ನೇ ಇಸ್ವಿಯ ಏಪ್ರಿಲ್ ತಿಂಗಳಿನ ರಾಶಿ ಭವಿಷ್ಯ. ಮೂರನೇ ರಾಶಿ ಮಿಥುನ ರಾಶಿ. ಮಿಥುನ ಅಧಿಪತಿಯಾಗಿರ್ತಕ್ಕಂತಹ ಬುಧನು 10ನೇ ಭಾವವಾಗಿರ್ತಕ್ಕಂತಹ ಕರ್ಮಭಾವದಲ್ಲಿ ಸಂಚಾರವನ್ನು ಮಾಡುತ್ತಾ, ಬುಧನು ವಿಶೇಷವಾಗಿ ಬುದ್ಧಿಯನ್ನು ಕೊಡತಕ್ಕಂತಹ ಗ್ರಹನು. ಹಾಗಾಗಿ ಒಳ್ಳೆಯ ಬುದ್ಧಿವಂತರಾಗಿ ಮುಂದಿನ ಎಜುಕೇಷನ್ನಿಗೆ ಬೇಕಾಗಿರ್ತಕ್ಕಂತಹ ತೀರ್ಮಾನಗಳ ಮಾಡತಕ್ಕಂತಹ ಶಕ್ತಿಯನ್ನು ಬುಧನು ಅನುಗ್ರಹವನ್ನು ಮಾಡ್ತಾನೆ. ಹಾಗೆ ಯಾರೆಲ್ಲ ಎಕ್ಸಾಮ್ಗಳಲ್ಲಿ ಪಾಲ್ಗೊಂಡಿದ್ದೀರೋ ಅವರಿಗೆ ಉತ್ತಮವಾದ ಅಂಕವನ್ನು ಪಡೆದುಕೊಳ್ಳುವುದರಲ್ಲಿ ಏಪ್ರಿಲ್ ತಿಂಗಳಿನ ಕರ್ಮಸ್ಥಾನದಲ್ಲಿರ್ತಕ್ಕಂತಹ ಬುಧನು ಅನುಗ್ರಹವನ್ನು ಮಾಡಿಕೊಡ್ತಾನೆ. ಅದೇ ರೀತಿಯಾಗಿ ತೃತೀಯ ಭಾವಾಧಿಪತಿಯಾಗಿರ್ತಕ್ಕಂತಹ ರವಿಯು ಕ್ರಮವಾಗಿ 10 ಮತ್ತು 11ನೇ ರಾಶಿ ಅಂದರೆ ಮೀನ ಮತ್ತು ಮೇಷರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಕರ್ಮಭಾವ ಹಾಗೂ ಲಾಭಭಾವದಲ್ಲಿ ಸಂಚಾರವನ್ನು ಮಾಡ್ತಾ ಇರತಕ್ಕಂತಹ ರವಿಯು ತಿಂಗಳಿನ ಆದಿಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ಬಿಸಿಲಿನ ತಾಪದಿಂದ ಆರೋಗ್ಯದಲ್ಲಿ ಏರುಪೇರುಗಳನ್ನು ಕಂಡುಬಂದರೂ ತಿಂಗಳ ಅಂತ್ಯಭಾಗದಲ್ಲಿ ಅನಾರೋಗ್ಯವು ದೂರವಾಗಿ ಆರೋಗ್ಯ ಪ್ರಾಪ್ತಿಯನ್ನು ಕೊಡ್ತಾನೆ. ಆದರೂ ಕಣ್ಣಿಗೆ ಧೂಳು ಬಿದ್ದು ಅಥವಾ ಕಣ್ಣಿಗೆ ಏನಾದರೂ ಒಂದು ರೋಗರುಜಿನಗಳು ತಾಕಿ ಕಣ್ಣು ಕೆಂಪಾಗತಕ್ಕಂತಹ ಯೋಗವನ್ನು ಕೂಡ ರವಿ ತೋರಿಸಿಕೊಡ್ತಾನೆ. ಹಾಗಾಗಿ ಕಣ್ಣಿನ ಬಗ್ಗೆ ಅತಿ ಕಾಳಜಿ ವಹಿಸುವುದು ಅತಿ ಅಗತ್ಯ. ಅದೇ ರೀತಿಯಾಗಿ ಪಂಚಮ ಭಾವಾಧಿಪತಿಯಾಗಿರ್ತಕ್ಕಂತಹ ಶುಕ್ರನು ಕ್ರಮವಾಗಿ ಮೀನರಾಶಿಯಲ್ಲಿ ಅಂದರೆ ಕರ್ಮಭಾವದಲ್ಲಿ ಇತರ 4 ಗ್ರಹಗಳಿಂದ ಸಂಯೋಗವನ್ನು ಹೊಂದಿದಾಗ ಕರ್ಮಭಾವದಲ್ಲಿ ಇರ್ತಕ್ಕಂತಹ ಶುಕ್ರನು ಊರುಗಳಿಗೆ ಹೋಗತಕ್ಕಂತಹ ಯೋಗಭಾಗ್ಯಾದಿಗಳನ್ನು, ನಾನಾ ವಿಧವಾಗಿರ್ತಕ್ಕಂತಹ ಶುಭ ಕಾರ್ಯಗಳಲ್ಲಿ ಪಾಲ್ಗೊಂಡು ಅಲ್ಲಿ ಸುಖವನ್ನು ಪಡತಕ್ಕಂತಹ, ಇಂಗ್ಲಿಷ್ ಪದದಲ್ಲಿ ಎಂಜಾಯ್ ಮಾಡತಕ್ಕಂತಹ ಯೋಗವನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಮಿಥುನ ರಾಶಿಯಲ್ಲಿಯೇ ಇರತಕ್ಕಂತಹ ಮಂಗಳಗ್ರಹನು ಶತ್ರು ಭಾವ ಆದ್ದರಿಂದ, ಮಿಥುನ ರಾಶಿ ಬುಧನ ಮನೆ ಶತ್ರುಭಾವ ಆದ್ದರಿಂದ ಭೂ ಸಂಬಂಧಿ ವ್ಯಾಪಾರವನ್ನು ಮಾಡುವವರಿಗೆ ಹಾಗೂ ಮನೆಯನ್ನು ಕಟ್ಟುವವರಿಗೆ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು, ಹಾಗೂ ಹೊಸ ಮನೆ ಯಾರೆಲ್ಲ ತಗೊಳ್ಬೇಕು ಅಂತ ಅಂದುಕೊಂಡಿದ್ದೀರೋ ಅವರಿಗೆ ಕಾರ್ಯಪ್ರವೃತ್ತಿಯಲ್ಲಿ ನಿಧಾನಗತಿಯನ್ನು ಹಾಗೂ ಮನೆಯ ಕಟ್ಟುವವರಿಗೂ ಕೂಡ ದುಡ್ಡಿನ ಅಭಾವವನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ವೃಷಭ ರಾಶಿಯಲ್ಲಿರ್ತಕ್ಕಂತಹ ಗುರುವು, ವೃಷಭ ರಾಶಿಯು ಮಿಥುನ ರಾಶಿಯವರಿಗೆ ವ್ಯಯಸ್ಥಾನ ಆದ್ದರಿಂದ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು, ಉದ್ಯೋಗಕ್ಕೋಸ್ಕರವಾಗಿ ಅಲೆದಾಡತಕ್ಕಂತಹ ಯೋಗಭಾಗ್ಯಾದಿಗಳನ್ನು, ವ್ಯಾಪಾರಸ್ಥರಿಗೆ ಊರಿನಲ್ಲಿ ಪ್ರಯಾಣ ಮಾಡತಕ್ಕಂಥದ್ದು, ಕಷ್ಟಕರವಾದ ಪ್ರಯಾಣದಿಂದ ಆಯಾಸಕರವಾಗಿರ್ತಕ್ಕಂತಹ ಅನಾರೋಗ್ಯ ಏರುಪೇರುಗಳನ್ನು ಕೂಡ ಗುರುವು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಶನೈಶ್ಚರನು ಕರ್ಮಭಾವವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಇರುವುದರಿಂದ ಶನಿಯು ಕಬ್ಬಿಣ, ಕಲ್ಲು ವ್ಯಾಪಾರಿಗಳಿಗೆ ಸ್ವಲ್ಪ ಮಟ್ಟಿಗೆ ಆದಾಯವನ್ನು, ಅದೇ ರೀತಿಯಾಗಿ ಮಾಡತಕ್ಕಂತಹ ಉದ್ಯೋಗ ವ್ಯವಹಾರ ಕ್ಷೇತ್ರಗಳ ನಿಧಾನವಾಗಿರ್ತಕ್ಕಂತಹ ಗತಿಯನ್ನು, ಆದಾಯದಲ್ಲಿ ಕುಂಠಿತವನ್ನು ಕೂಡ ತೋರಿಸಿಕೊಡ್ತಾನೆ. ಕರ್ಮಭಾವದಲ್ಲಿರ್ತಕ್ಕಂತಹ ಶನೈಶ್ಚರನ ದೋಷಪೀಠ ಪರಿಹಾರಕ್ಕೋಸ್ಕರವಾಗಿ ಎಳ್ಳಿನಿಂದ ಪಂಚಕಜ್ಜಾಯವನ್ನು ಮಾಡುವಂಥದ್ದು, ಅದನ್ನು ವಿತರಣೆಯನ್ನು ಮಾಡುವಂಥದ್ದು ಹಾಗೂ ವಿಷ್ಣು ಸಹಸ್ರನಾಮ ಪಾರಾಯಣದಿಂದ ಶನಿ ದೋಷಾದಿಗಳನ್ನು ಪರಿಹಾರವನ್ನು ಮಾಡಿಕೊಳ್ಳಬಹುದು. ಅದೇ ರೀತಿಯಾಗಿ ಅದೇ ಕರ್ಮಭಾವವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ರಾಹುನೊಂದಿಗೆ ಇರತಕ್ಕಂತಹ ಶುಕ್ರಗ್ರಹನು ಬಂಗಾರ ವ್ಯಾಪಾರಿಗಳಿಗೆ ಹಾಗೂ ಸುಗಂಧ ದ್ರವ್ಯ ವ್ಯಾಪಾರಿಗಳಿಗೆ ಅತಿಯಾಗಿರ್ತಕ್ಕಂತಹ ಲಾಭಗಳನ್ನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಬಂಗಾರದ ಕೊಳ್ಳುವಿಕೆಯನ್ನು, ಅದರಿಂದ ಸಂತೋಷ ಆಗುವಿಕೆಯನ್ನು, ಸುಗಂಧ ದ್ರವ್ಯಗಳ ಲಾಭ ಆಗುವಿಕೆಯನ್ನು ಹಾಗೂ ಯಾರೆಲ್ಲ ಕಲಾಕ್ಷೇತ್ರದಲ್ಲಿದ್ದೀರೋ ಮುಂದಿನ ಮಾಡತಕ್ಕಂತಹ ಕಲಾ ವಿಭಾಗದ ತಯಾರಿಕೆ ಮಾಡುವಿಕೆಯನ್ನು, ಅದರಲ್ಲಿ ಯಶಸ್ಸನ್ನು ಕೂಡ ಶುಕ್ರಗ್ರಹನು ತೋರಿಸಿಕೊಡ್ತಾನೆ. ಅದೇ ಕರ್ಮಭಾವದಲ್ಲಿ ಶುಕ್ರ ಮತ್ತು ಬುಧ ಶನಿಯೊಂದಿಗೆ ಸಂಯೋಗ ಹೊಂದಿರತಕ್ಕಂತಹ ರಾಹು ಕರ್ಮಭಾವದಲ್ಲಿ ಇರುವುದರಿಂದ ನಿಮ್ಮ ಯಶಸ್ಸನ್ನು ಉತ್ತಮ ಸ್ಥಾನಮಾನಕ್ಕೆ ಕೊಂಡು ಹೋಗುವಿಕೆಯನ್ನು, ಅಂದರೆ ಯಶೋ ಅಭಿವೃದ್ಧಿಯನ್ನು ಕೂಡ ತೋರಿಸಿಕೊಡ್ತಾನೆ. ನಾಲ್ಕನೆಯ ಸ್ಥಾನವಾಗಿರ್ತಕ್ಕಂತಹ ಸುಖಭಾವದಲ್ಲಿ ಇರ್ತಕ್ಕಂತಹ ಕೇತುವು ಮಾಡತಕ್ಕಂತಹ ಕರ್ಮಭಾಗದಲ್ಲಿ ಯಶೋ ಅಭಿವೃದ್ಧಿಯನ್ನು, ಯಾರೆಲ್ಲ ಷೇರು ಮಾರ್ಕೆಟಲ್ಲಿದ್ದೀರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನು, ಯಾರೆಲ್ಲ ಕ್ರೀಡಾಲೋಕದಲ್ಲಿ ಇದ್ದೀರೋ ಅವರಿಗೆ ಜಯಪ್ರಾಪ್ತಿಯನ್ನು, ಯಶೋ ಅಭಿವೃದ್ಧಿಯನ್ನು ಕೂಡ ಮಾಡಿಕೊಡ್ತಾನೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರಿಗೆ ಬಹಳ ಉತ್ತಮವಾಗಿರ್ತಕ್ಕಂತಹ ತಿಂಗಳು ಏಪ್ರಿಲ್ ತಿಂಗಳು ಆಗಿದೆ. ಈ ರೀತಿಯಾಗಿರ್ತಕ್ಕಂತಹ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸುಖವು ದೇವತಾ ಅನುಗ್ರಹದಿಂದ ಇಮ್ಮುಡಿಯಾಗಿರ್ತಕ್ಕಂತಹ ಸುಖ ಪ್ರಾಪ್ತಿ, ಇತರ ಗ್ರಹಗಳಿಂದ ಸ್ವಲ್ಪ ಮಟ್ಟಿಗೆ ಇರತಕ್ಕಂತಹ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ನಿಮ್ಮ ಇಷ್ಟಾರ್ಥಗಳನ್ನು ಆ ಮಹಾಲಿಂಗೇಶ್ವರ ದೇವರು ಅನುಗ್ರಹಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.